ನಕಲಿ ಕರಗದ ವೇಷ ತೊಟ್ಟು ಕುಣಿದ ವರ್ತೂರು ಸಂತೋಷ್ ಹಿಂದೂ ಧರ್ಮಕ್ಕೂ ಕರಗದ ದೈವಕ್ಕೂ ಅವಮಾನ ಮಾಡಿದ್ನಾ? ಆ ವಿಚಾರದಲ್ಲಿ ಕರಗವನ್ನು ಮಾಡುವಂಥದ್ದು ವಿಶ್ವವಿಖ್ಯಾತವಾಗಿದೆ. ಅದು ಬೆಂಗಳೂರು ಕರಗ. ಅಂಥದ್ದನ್ನು ಇವನು ಅಂದರೆ ಡೂಪ್ಲಿಕೇಟ್ ರೈತ ವರ್ತೂರು ಸಂತೋಷ್ ಮನಸ್ಸಿಗೆ ಬಂದಂಗೆ ಕರಗದ ವೇಷವನ್ನು ಧರಿಸಿ ಕುಣಿದು ಅಪಮಾನ ಮಾಡಿದ್ದಾನೆ, ಅವಮಾನ ಮಾಡಿದ್ದಾನೆ. ನಾವು ಮಾಡಿದ್ದೀವಿ. ಬಟ್ ಒಟ್ಟಾರೆಯಾಗಿ ವರ್ತೂರು ಸಂತೋಷ ಆಗಿ ತಾಯಿ ಮಾಡಿರುವಂತಹ ಕರಗದ ವಿಚಾರದಲ್ಲಿ ಇದು ದೊಡ್ಡ ತಪ್ಪು. ಕರಗಕ್ಕೆ ಅವಮಾನ ಅಲ್ಲ, ನಮ್ಮ ಹಿಂದೂ ಧರ್ಮಕ್ಕೆ ಗೊತ್ತಿಲ್ಲ. ಬಟ್ ಕುಣಿದಿರೋದಿದೆಯಲ್ಲ, ಮನೆಯಲ್ಲಿ ವೇಷ ಧರಿಸ್ಕೊಂಡು ಹುಚ್ಚುಚ್ಚಾಗಿ ಕುಣಿದದ್ದು ಮಾತ್ರ ಸ್ಪಷ್ಟವಾಗಿ ಕಾಣುತ್ತೆ. ಅದನ್ನು ಶೂಟಿಂಗ್ ಮಾಡಿದಂತಹ ಮುಖ್ಯ ಕ್ಯಾಮ್ರಾಮನ್ ಅಂದರೆ ಅವರ ತಾಯಿ ಮಂಜುಳಾ ಅನ್ನೋದು ನಮಗೆ ಕನ್ಫರ್ಮ್ ಆಗಿದೆ. ನಮ್ಮ ಹತ್ರ ದೊರಕಿರೋ ದಾಖಲೆ ಪ್ರಕಾರ ಮಂಜುಳಾ ತಾಯಿನೇ ಫೇಸ್ಬುಕ್ಕಿಗೆ ಅಪ್ಲೋಡ್ ಮಾಡಿದ್ದು ಅನ್ನುವಂಥದ್ದು ಬಹಳ ವಿಶೇಷವಾದ್ದು. ತನ್ನ ಮಗ ಮಾಡುತ್ತಿರುವಂತಹ ಅನಾಚಾರದ ದೃಶ್ಯವನ್ನು ತನ್ನ ಫೇಸ್ಬುಕ್ನಲ್ಲಿ ಹಾಕ್ಕೊಂಡಿದ್ದು. ಯಾಕಂದರೆ ಇದುವರೆಗೂ ಅವನ ಕೊಳಕ ಕೊಳಕ ಮಾತನಾಡೋದಕ್ಕೆ ಕಡಿವಾಣ ಹಾಕದಿದ್ದಂಥ ತಾಯಿ ಇದ್ದಾಳಲ್ಲ, ಅವಳನ್ನು ನಾವು ದೂರಬೇಕು. ಅವಳು ನಿಜವಾಗ್ಲೂ ಸರಿಯಾಗಿದ್ದರೆ, ಒಳ್ಳೆಯವಳಾಗಿದ್ದರೆ ಮಗನಿಗೆ ನೋಡಪ್ಪ ಹೀಗೆ ಮಾಡಬೇಡ, ಹೀಗೆ ಮಾತಾಡಬೇಡ, ಒಳ್ಳೆಯದಲ್ಲ ಸೋಷಿಯಲ್ ಮೀಡಿಯಾದ ತಿಳುವಳಿಕೆ ಹೇಳುವಂತಹ ಕೆಲಸ ಮಾಡಬೇಕಾಗಿತ್ತು. ಹಾಗಾಗಿ ಅವಳ ಪಾತ್ರವೂ ಕೂಡ ಅರ್ಧದಷ್ಟು ಬರುತ್ತೆ ಅನ್ನೋದನ್ನು ನಾನು ನೇರವಾಗಿ ಹೇಳ್ತೀನಿ. ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಶೇಷ ಅಂದರೆ ಅದೇ ಡೂಪ್ಲಿಕೇಟ್ ರೈತ ಹಳ್ಳಿಕಾರ್ ಜನಾಂಗದ ಹೆಸರನ್ನು ದುರ್ಬಳಕೆ ಮಾಡಿಕೊಂಡು ತನ್ನ ಬೆಳೆಕಾಳು ಬಯಸಿಕೊಂಡು ತನ್ನ ಸ್ವಾರ್ಥಕ್ಕಾಗಿ ಏನೆಲ್ಲ ಮಾಡಬೇಕು ಅದನ್ನು ಮಾಡ್ತಾ ಇರುವಂತಹ ವರ್ತೂರು ಸಂತೋಷನ ಕುರಿತು.
ಭಾಳ ಜನಕ್ಕೆ ಈಗಾಗಲೇ ಆತನ ಬಗ್ಗೆ ಗೊತ್ತಾಗಿದೆ, ಆತ ಏನು ಅಂತ ಗೊತ್ತಾಗಿದೆ. ಆದರೂ ಕೆಲ ಜನ ಆತನ ಹಿಂಬಾಲಕರು, ಚೇಲಾಗಳು, ಆತನ ಬಿಸಾಡುವಂತಹ ಬಿಸ್ಕೆಟು ಮೂಳೆಗಳನ್ನ ತಿನ್ನುವಂತಹ ಕೆಲ ಅವಿವೇಕಿಗಳು ನಮಗೆ ಬ್ಯಾಡ್ ಕಮೆಂಟ್ ಮಾಡುವಂಥದ್ದು, ಫೋನ್ ಮಾಡುವಂಥದ್ದು ಮಾಡ್ತಾನೆ ಇದ್ದಾರೆ. ಅದಕ್ಕೆಲ್ಲ ನಾವು ಕೇರ್ ಮಾಡೋದಿಲ್ಲ. ನಮಗಿಷ್ಟೇ ಸತ್ಯಾಸತ್ಯತೆಗಳು ಆಚೆ ಬರಬೇಕು. ಇವತ್ತು ಯಾಕೆ ಮತ್ತೆ ಆ ಸುದ್ದಿ ಎತ್ಕೋತಾ ಇದ್ದೀವಿ ಅಂದರೆ ಅನಿವಾರ್ಯ. ನಿನ್ನೆ ಅಷ್ಟೇ ಒಬ್ಬರು ನನಗೆ ತಿಗಳ ಜನಾಂಗದ, ಅಂದರೆ ಧರ್ಮರಾಯ ಸ್ವಾಮಿಯನ್ನು ಪೂಜಿಸುವಂತಹ, ದೈವವನ್ನು ನಂಬುವಂತಹ ಜನಾಂಗದ ಹಿರಿಯರೊಬ್ಬರು ನಮಗೆ ಕರೆ ಮಾಡಿ, ನಮ್ಮ ಹೆಸರು ಹೇಳಬೇಡಿ ದಯವಿಟ್ಟು, ಬಟ್ ನಮಗೆ ಭಾಳ ನೋವಾಗ್ತಾ ಇದೆ. ನಮ್ಮ ಜನಾಂಗದಲ್ಲಿ ಯಾರೂ ಸೆಲೆಬ್ರಿಟಿಗಳು ಇರಲಿಲ್ಲ. ಸಿನಿಮಾ ಫೀಲ್ಡಲ್ಲಿ ಒಬ್ಬರು ಇದ್ದಾರೆ, ಮ್ಯೂಸಿಕ್ ಡೈರೆಕ್ಟ್ರು, ಅವ್ರು ಬಿಟ್ಟರೆ ಬೇರೆ ಯಾರೂ ಇರಲಿಲ್ಲ. ಹಾಗಾಗಿ ಈತನ ನಾವು ಸ್ಟಾರ್ಟಿಂಗಲ್ಲಿ ಅಂದರೆ ಆರಂಭದಲ್ಲಿ ನಾವು ಬೆಂಬಲಿಸಿದ್ವಿ. ಆದರೆ ಇವನು ಇಷ್ಟೆಲ್ಲ ಅನಾಚಾರಗಳು ಮಾಡ್ತಾನಂತ ನಮ್ಗೆ ಗೊತ್ತಿರಲಿಲ್ಲ. ದಯವಿಟ್ಟು ಅವನ್ನ ಬಿಡಬೇಡಿ, ಎಷ್ಟಾಗತ್ತಷ್ಟು ಆತನ ಅನಾಚಾರಗಳನ್ನ ಬಯಲಿಗೆ ತನ್ನಿ ಅಂತ ಹೇಳಿದ್ರು. ಅದರಲ್ಲೂ ವಿಶೇಷವಾಗಿ ಅವನು ಕರಗದ ವಿಚಾರವಾಗಿ ನಮ್ಮ ಕರಗ ದೈವಕ್ಕೆ ಭಾಳ ಅನ್ಯಾಯ ಮಾಡಿದ್ದಾನೆ. ಅನ್ಯಾಯ ಅನ್ನೋದಕ್ಕಿಂತ ಅಪಮಾನ, ಅವಮಾನ ಮಾಡಿದ್ದಾನೆ ಅನ್ನೋ ವಿಚಾರನ ಹೇಳಿದ್ರು. ಭಾಳ ವರ್ಷಗಳ ಹಿಂದೆ ಯಾರೋ ನಮ್ಮ ಸ್ನೇಹಿತರು ಹೇಳಿದರು, ಆ ವಿಡಿಯೋ ನಮ್ಮಲ್ಲಿ ಇಲ್ಲ ಸರ್, ಬಟ್ ನಿಮ್ಮಲ್ಲಿ ಇದೆ ಅಂತ ಗೊತ್ತಾಯಿತು. ಆ ವಿಡಿಯೋನ ಇರೋದ್ರಿಂದ ದಯವಿಟ್ಟು ಅದನ್ನು ಸುದ್ದಿ ಮಾಡಿ. ಯಾಕಂದ್ರೆ ಕರಗ ದೈವ ಅನ್ನೋದು ಅದು ನಮ್ಮ ಧರ್ಮಕ್ಕೆ ಸಂಬಂಧಪಟ್ಟಂಥದ್ದು ಅಷ್ಟೇ ಅಲ್ಲ, ಐತಿಹಾಸಿಕ ಪೌರಾಣಿಕ ಹಿನ್ನೆಲೆ ಇರುವಂತಹ ಧರ್ಮರಾಯ ಸ್ವಾಮಿ ಆರಾಧ್ಯ ದೈವ ಸಂಬಂಧಪಟ್ಟಂತಹ ವಹ್ನಿಕುಲ ಕ್ಷತ್ರಿಯ ಒಂದು ಜಾತಿ, ಅದು ಕೂಡ ನಮ್ಮ ಹಿಂದೂ ಧರ್ಮಕ್ಕೆ ಒಳಪಡುವಂತಹ ಒಂದು ದೊಡ್ಡ ಮಟ್ಟದ ಒಂದು ಜಾತಿಯ ದೈವದ ಒಂದು ಪೂಜೆ ಮಾಡುವಂಥ ಒಂದು ದೇವಸ್ಥಾನ, ದೇವರ ಸಂಬಂಧಪಟ್ಟಂಥದ್ದು. ಆ ವಿಚಾರದಲ್ಲಿ ಕರಗವನ್ನು ಮಾಡುವಂಥದ್ದು ವಿಶ್ವವಿಖ್ಯಾತವಾಗಿದೆ, ಅದು ಬೆಂಗಳೂರು ಕರಗ. ಅಂಥದ್ದನ್ನು ಇವನು ಅಂದರೆ ಡೂಪ್ಲಿಕೇಟ್ ರೈತ ವರ್ತೂರು ಸಂತೋಷ್ ಮನಸ್ಸಿಗೆ ಬಂದಂಗೆ ಕರಗದ ವೇಷವನ್ನು ಧರಿಸಿ ಕುಣಿದು ಅಪಮಾನ ಮಾಡಿದ್ದಾನೆ, ಅವಮಾನ ಮಾಡಿದ್ದಾನೆ, ಈಗ ಕೂಡ ಮಾಡ್ತಾ ಇದ್ದಾನೆ, ನಮಗೆ ತಿಳಿದು ಬಂದಿದೆ ಅಂತ ಹೇಳಿದರು. ಅದು ವಿಶೇಷವಾಗಿ ಹೇಳಿದ್ದಂದರೆ ಕುಡ್ದಾಗೆ ಈ ಥರ ಮಾಡ್ತಾನೆ ಅವನು ಅಂತ. ಬಟ್ ನಮಗೆ ತಿಳಿದು ಬಂದಂತೆ ವರ್ತೂರು ಸಂತೋಷ್ ಅಷ್ಟೇ ಈ ಧರ್ಮರಾಯ ಸ್ವಾಮಿ ದೇವಸ್ಥಾನ ಸಂಬಂಧಪಟ್ಟಂತೆ ಕರಗದ ವಿಚಾರದಲ್ಲಿ ಅವಮಾನ ಮಾಡಿದ್ದು ಮಾತ್ರವಲ್ಲ, ಅವರ ತಾಯಿ ಮಂಜುಳಾ ತಾಯಿ ಕೂಡ ಅವಮಾನ ಮಾಡಿದ್ರು ಅಂತ ಹೇಳಬೇಕು. ಯಾಕಂದರೆ ನಮಗೆ ತಿಳಿದು ಬಂದಿದ್ದು, ನಮಗೆ ದೊರಕಿರುವಂತಹ ಕರಗದ ವಿಡಿಯೋ ಅಂದರೆ ಇವನು ಹುಚ್ಚುಚ್ಚಾಗಿ ಮೈ ಮೇಲೆ ಹೂವಿನ ಕರಗವನ್ನು ಹಾಕೊಂಡು ಡ್ರಿಂಕ್ಸ್ ಮಾಡಿದಾನಂತ ಹೇಳ್ತಾರೆ, ಅದು ನಮ್ಗೆ ಗೊತ್ತಿಲ್ಲ. ಬಟ್ ಕುಣಿದಿರೋದು ಇದೆಯಲ್ಲ, ಮನೆಯಲ್ಲಿ ವೇಷ ಧರಿಸ್ಕೊಂಡು ಹುಚ್ಚುಚ್ಚಾಗಿ ಕುಣಿದದ್ದು ಮಾತ್ರ ಸ್ಪಷ್ಟವಾಗಿ ಕಾಣುತ್ತೆ. ಅದನ್ನು ಶೂಟಿಂಗ್ ಮಾಡಿದಂತಹ ಮುಖ್ಯ ಕ್ಯಾಮ್ರಾಮನ್ ಅಂದರೆ ಅವರ ತಾಯಿ ಮಂಜುಳಾ ಅನ್ನೋದು ನಮಗೆ ಕನ್ಫರ್ಮ್ ಆಗಿದೆ. ಅದನ್ನು ಒಂದು ಮೂಲದಲ್ಲಿ ನಮಗೆ ಕನ್ಫರ್ಮೇಷನ್ ಮಾಡಿದವರು ನಮ್ಮ ಹತ್ರ ಇದ್ದಾರೆ, ದಾಖಲೆ ಇದೆ. ಯಾಕಂದರೆ ಮನೆಯಲ್ಲಿ ಅವನು ಹುಚ್ಚುಚ್ಚಾಗಿ ಕರಗದ ವೇಷಭೂಷಣವನ್ನು, ಹೂವಿನ ಕರಗವನ್ನು ಹಾಕೊಂಡು ಕುಣಿಯೋದಿದೆಯಲ್ಲ, ಅದನ್ನು ಶೂಟ್ ಮಾಡೋಕ್ಕೆ ಅವ್ರ ಮನೆಯಲ್ಲಿ ತಾಯಿ ಬಿಟ್ಟರೆ ಬೇರೆ ಯಾರೂ ಇಲ್ಲ. ಮತ್ತೊಂದು ವಿಶೇಷವಾಗಿ ಅಂದರೆ ನಮಗೆ ತಿಳಿದು ಬಂದಂತೆ, ನಮಗೆ ಗೊತ್ತಿರುವಂತೆ ಖಚಿತವಾದ ಮಾಹಿತಿ ಅಂದರೆ ಆ ವಿಡಿಯೋವನ್ನು ಕೆಲವು ವರ್ಷಗಳ ಹಿಂದೆ ನಮ್ಮ ಹತ್ರ ದೊರಕಿರೋ ದಾಖಲೆ ಪ್ರಕಾರ ಮಂಜುಳಾ ತಾಯಿನೇ ಫೇಸ್ಬುಕ್ಕಿಗೆ ಅಪ್ಲೋಡ್ ಮಾಡಿದ್ದು ಅನ್ನುವಂಥದ್ದು ಬಹಳ ವಿಶೇಷವಾದ್ದು. ತನ್ನ ಮಗ ಮಾಡುತ್ತಿರುವಂತಹ ಅನಾಚಾರದ ದೃಶ್ಯವನ್ನು ತನ್ನ ಫೇಸ್ಬುಕ್ನಲ್ಲಿ ಹಾಕ್ಕೊಂಡಿದ್ದು ಖಚಿತ. ಅದನ್ನು ಆಮೇಲೆ ಕಾರಣಾಂತರಗಳಿಂದ ಡಿಲೀಟ್ ಮಾಡಿದ್ದು ಆಗಿದೆ. ಬಟ್ ಅದೃಷ್ಟ ಆ ವಿಡಿಯೋ ನಮ್ಮ ಬಳಿಯಲ್ಲಿದೆ. ಅದೇ ವಿಡಿಯೋವನ್ನು ಅವರು ಸೋಮನಾಥ್ ಅವರು ಕೂಡ ಅದನ್ನು ತೋರಿಸಿ ನಮಗೆ ಮೋಸ ಮಾಡಿ ಮದುವೆ ಆದ ಅನ್ನೋ ವಿಚಾರ ಹೇಳಿದ್ದಾರೆ. ಅದು ಪಾರ್ಟ್ ಬೇರೆ. ಸದ್ಯಕ್ಕೆ ನಾವು ಹೇಳಕ್ಕೆ ಹೊರಟಿರೋದೀಗ ಕರಗದ ದೈವದ ವೇಷಭೂಷಣವನ್ನು ಹಾಕೊಂಡು ಮನೆಯಲ್ಲಿ ಹುಚ್ಚುಚ್ಚಾಗಿ ಕುಣಿದು ದೈವಕ್ಕೆ ಅವಮಾನ ಮಾಡಿದ್ದಾನೆ, ಅಪಮಾನ ಮಾಡಿದ್ದಾನೆ, ಇದರಿಂದಾಗಿ ದೈವಶಕ್ತಿಗೆ ಒಂದು ಕಳೆ ಕಳ್ಕೊಳ್ಳುವಂಥದ್ದಾಗಿದೆ ಅನ್ನೋ ಅಭಿಪ್ರಾಯ ಈಗ ಅವರ ಜನಾಂಗದ ಮುಖಂಡರು ಜನರಿಂದ ಅಭಿಪ್ರಾಯ ನಮಗೆ ದೊರಕ್ತಾ ಇದೆ. ಇದು ತಪ್ಪು ಆ್ಯಕ್ಚುಲಿ. ಇಷ್ಟೆಲ್ಲ ಆಗಿ ಈ ವಿಚಾರ ಈಗ ಕೆಲವು 5-6 ತಿಂಗಳಿಂದ ಹರಿದಾಡ್ತಾ ಇದೆ. ಕೆಲವರು ನಮಗೆ ಹೇಳಿದ್ರು, ಇಲ್ಲ ನಾನು ಹಾಕಿಬಿಡಲ್ಲ, ಈಗ ಬಿಡ. ಅವ್ರ ಮಾವನೇ ಹೇಳಿದ್ರು, ಹೆಣ್ಣು ಕೊಟ್ಟು ಮಾವ, ಇಲ್ಲ ನಾನು ಕಂಪ್ಲೇಂಟ್ ಮಾಡ್ತಾ ಇದ್ದೀವಿ ನಮ್ಮ ಕರಗದ ಮೇನು ಪೂಜಾರರಿಗೆ, ಅವರಿಗೆ ಮುಖಂಡರಿಗೆಲ್ಲ ಕಂಪ್ಲೇಂಟ್ ಮಾಡಿ ಅವನ ಮೇಲೆ ಆ್ಯಕ್ಷನ್ ತೊಗೊಳಕ್ಕೆ ಹೇಳ್ತೀವಿ ಈ ಥರ ಮಾಡಿದ್ದಕ್ಕೆ. ಬಟ್ ಇದುವರೆಗೂ ಯಾವುದು ಮಾಡಿಲ್ಲ. ಅಂದರೆ ಎಲ್ಲೋ ಅಡ್ಜಸ್ಟ್ಮೆಂಟು, ಎಲ್ಲೋ ವ್ಯವಹಾರಿಕವಾಗಿ ಏನೋ ನಡೆದಿದೆ ಅನ್ನೋದು ನಮ್ಮೊಂದು ಗುಮಾನೆ. ಅದೇ ಕೂಡ ಆ್ಯಕ್ಚುಲಿ ಒಂದು ತಮ್ಮ ಜನಾಂಗದ ದೈವದ ಬಗ್ಗೆ ಕೆಟ್ಟದಾಗಿ ಅವನು ವೇಷಭೂಷಣ ಹಾಕೊಂಡು, ಡಮ್ಮಿ ವೇಷ ಹಾಕೊಂಡು, ಕುಣಿದಾಡ್ಕೊಂಡು ಹುಚ್ಚುಚ್ಚಾಗಿ ಮಾಡುವಂಥದ್ದು ಕಾರ್ಯವೈಖರಿ ಇದೆಯಲ್ಲ, ಭಾಳ ಅಸಹ್ಯ ಇದು. ಅದನ್ನು ಇವರು ಹತೋಟಿ ತಂದಾಗಲಿ ಆತನ ಕಡೆಯಿಂದ ಹೌದು ಮಾಡಿ ತಪ್ಪಾಗಿದೆ, ನನಗೆ ಮಾಡಬಾರ್ದಾಗಿತ್ತು, ಅವ್ರ ತಾಯಿ ಆಗಲಿ ಅವನಾಗಲಿ ಹೇಳ್ಕೊಂಡೊಂದು ಸ್ಪಷ್ಟೀಕರಣ ಕೊಡುವಂಥದ್ದು ಇಲ್ಲ. ಅವನು ಹೇಳ್ತಾನೆ ಬೇರೆಯವರೇ ಮೂರು ಬಿಟ್ಟವ್ರಂತ, ಮೂರು ಬಿಟ್ಟವನು ಇವನು. ನೋಡಿ, ತಮ್ಮ ಜನಾಂಗದ, ತಮ್ಮ ಜಾತಿಯ, ಧರ್ಮದ ಒಂದು ಕರಗದ ಮಹತ್ವ, ವಿಶ್ವವಿಖ್ಯಾತವಾದ ಕರಗ ಅದು. ಅದಕ್ಕೆ ಅದನ್ನು ವೇಷ ಹಾಕೊಂಡು ಹುಚ್ಚುಚ್ಚಂಗೆ ಕುಣಿಯೋದು, ಅದ್ರ ಬಗ್ಗೆ ಒಂದು ಅವನಿಗೆ ಒಂದು ಪ್ರಜ್ಞೆ ಇಲ್ವಾ? ಅವ್ರನ್ನ ಮಾಡಿರೋ ತಪ್ಪಾಗಿದೆ, ಮಾಡಬಾರ್ದು, ನಮ್ಮ ಧರ್ಮದ ಬಗ್ಗೆ ಬೇರೆಯವ್ರು ಏನು ಅನ್ಕೋತಾರೆ ಇಲ್ಲ.
ಅದು ಯಾವುದೂ ಇಲ್ಲ ಆತನಿಗೆ. ರಾಜ ಅರಸು ತನ್ನ ಪಾಡಿ ತಾನು ಏನು ಮಾಡಬೇಕು, ಯೂಟ್ಯೂಬರ್ಗಳು ಬಂದು ಕೂತ್ಕೊಳ್ಳೋದು, ಅವ್ರು ಇವ್ರಿಗೆ ಬೈಯೋದು, ಅವ್ರು ಮಾಡಿದ್ರು ಹೀಗೆ ಮಾಡಿದ್ರು ಹಾಗೆ ಮಾಡಿದ್ರು ಅಂತ. ಅದಕ್ಕೊಂದು ಬಣ, ಅವನು ಹೀಗೆ ಮಾಡ್ದ ಹಾಗೆ ಮಾಡ್ದ ಅಂತ. ಇದು ಯಾವುದಕ್ಕೂ ಸಮಾಜಕ್ಕೆ ಕೆಲಸಕ್ಕೆ ಬಾರದಿರುವಂಥದ್ದು. ಬಟ್ ಈಗ ನಾವು ಮಾಡ್ತಾ ಇರೋ ಉದ್ದೇಶ ಏನಂದರೆ, ಈ ಕರಗದ ದೈವ ಅನ್ನೋದಿದೆಯಲ್ಲ, ಅದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ, ಹಿಂದೂ ಧರ್ಮದಲ್ಲಿ ಒಂದು ಭಾಗ. ನಮಗೂ ಅನ್ವಯಿಸತ್ರಿ, ನಾವು ಪೂಜೆ ಮಾಡ್ತೀವಿ, ಕರಗ ಬಂದಾಗ ನಾವು ನಮಸ್ಕಾರ ಮಾಡಿದ್ದೀವಿ. ವರ್ತೂರಲ್ಲಿ, ಬೆಂಗಳೂರು ಕರಗಕ್ಕೆಲ್ಲ ರಾತ್ರೋರಾತ್ರಿ ಎಲ್ಲ ನಿದ್ದೆಗೆಟ್ಟು ಹೋಗಿದ್ದೀವಿ, ಹೌದು, ದರ್ಶನ ಪಡ್ಕೊಂಡ್ಬಂದಿದ್ದೀವಿ. ಹಾಗಾಗಿ ಆ ಹಕ್ಕು ನಮಗೂ ಇದೆ. ನಮ್ಮ ಹಿಂದೂ ಧರ್ಮದ ದೊಡ್ಡ ಒಂದು ದೈವ ಧರ್ಮರಾಜ ಸ್ವಾಮಿ ದೇವರ ಕರಗ, ದ್ರೌಪದಮ್ಮ ದೇವಿಯ ಕರಗ ಈತ ದುರುಪಯೋಗ ಪಡಿಸ್ಕೊಂಡಂತಹ ಈತ ಡೂಪ್ಲಿಕೇಟ್ ರೈತನ ಮೇಲೆ ಕ್ರಮ ಕೈಗೊಳ್ಳಬೇಕು. ಆ ವಹ್ನಿಕುಲ ಕ್ಷತ್ರಿಯ ಧರ್ಮದ ಪ್ರಮುಖರು ಏನು ಮಾಡ್ತಾ ಇದ್ದೀರಿ? ನಿಮಗೆ ಪ್ರಜ್ಞೆ ಇಲ್ವಾ? ಹಾಂ, ಈ ಒಂದು ನಮ್ಮ ಹಿಂದೂ ಧರ್ಮದ ಭಾಗವಾಗಿರುವಂಥ ಕರಗದ ಬಗ್ಗೆ ಈತ ಹುಚ್ಚುಚ್ಚಾಗಿ ಕುಣಿಯುವಂಥದ್ದನ್ನು ನೀವು ಖಂಡಿಸಿ ಅವನಿಗೆ ಒಂದು ತಿಳುವಳಿಕೆ ಹೇಳುವಂಥ ಕೆಲಸ ಯಾಕೆ ಮಾಡಿಲ್ಲ? ಅದು ನೀವೇನ ಬಕ್ಷಿಸ್ ತೊಗೊಂಡ್ರ ಅವನ ಕಡೆಯಿಂದ? ಏನಂತ ತಿಳ್ಕೊಳ್ಬೇಕು ಹೇಳಿ? ಭಾಳ ಅಸಹ್ಯ ಆಗುತ್ತೆ. ಕರಗವನ್ನು ದುರುಪಯೋಗಪಡಿಸ್ಕೊಳ್ಳುವಂಥವ್ರ ಸಂಖ್ಯೆ ಹೆಚ್ಚಾದರೆ, ಇದೇ ಥರ ಆದರೆ ಬೆಲೆ ಇರಲ್ಲ, ಭಾಳ ಬೇಜಾರಾಗುತ್ತೆ. ಅಂಥದ್ರಲ್ಲಿ ಕೆಲವರು ಅದನ್ನು ಹೌದು ಸರಿಯಲ್ಲ ಅಂದವರು ನಮಗೆ ದೂರವಾಣಿ ಕರೆ ಮಾಡಿ, ಸರಿ ಹಾಗೆ ದಯವಿಟ್ಟು ಅದನ್ನು ವರದಿ ಮಾಡಿ, ನಮ್ಮ ಹಿರಿಯ ಮುಖಂಡರು ಎಚ್ಚೆತ್ಕೊಂಡು ಅವನಿಗೆ ತಿಳುವಳಿಕೆ ಹೇಳುವಂಥದ್ದಾಗಲಿ ಅನ್ನೋದನ್ನು ಹೇಳಿದ್ದಾರೆ. ಆ ದೃಷ್ಟಿಯಿಂದ ನಾವು ಮಾಡಿದ್ದೀವಿ. ಬಟ್ ಒಟ್ಟಾರೆಯಾಗಿ varthur santhosh ಹಾಗೆ ತಾಯಿ ಮಾಡಿರುವಂತಹ ಕರಗದ ವಿಚಾರದಲ್ಲಿ ಇದು ದೊಡ್ಡ ತಪ್ಪು. ಕರಗಕ್ಕೆ ಅವಮಾನ ಅಲ್ಲ, ನಮ್ಮ ಹಿಂದೂ ಧರ್ಮಕ್ಕೆ ಅವಮಾನ. ಭಾಳ ಅಸಹ್ಯ ಹುಟ್ಟುವಂಥದ್ದು. ತನ್ನ ಸ್ವಾರ್ಥಕ್ಕಾಗಿ ತನ್ನ ಒಂದು ಏನಂತ ಹೇಳೋಕ್ಕೋ ಒಂದು ಯೋಚನೆ ಬರಲ್ಲ, ಕೆಟ್ಟದಾಗಿ ಹೇಳ್ಬೇಕಾಗತ್ತೆ. ಆ ಹೇಳೋ ಮನೋಭಾವ ನಮಗಿಲ್ಲ, ಯಾಕಂದ್ರೆ ಅವನಿಗಿದೆ. ಕೊಳಕ ಪಳಕ ಮಾತಾಡೋದೇ ಅವನ ಹುಟ್ಟುಗುಣ ಅನ್ಕೊಬೋದು. ಹೆತ್ತ ತಾಯಿ ಕೊಟ್ಟಿರೋದು ಬಳವಳಿನೋ, ಅವ್ರ ತಂದೆ ಕೊಟ್ಟಿರೋ ಬಳವಳಿನೋ ಗೊತ್ತಿಲ್ಲ. ಯಾಕಂದರೆ ಇದುವರೆಗೂ ಅವನ ಕೊಳಕ ಪಳಕ ಮಾತನಾಡೋದಕ್ಕೆ ಕಡಿವಾಣ ಹಾಕದಿದ್ದಂಥ ತಾಯಿ ಇದ್ದಾಳಲ್ಲ, ಅವಳನ್ನು ನಾವು ದೂರಬೇಕು. ಅವಳು ನಿಜವಾಗ್ಲೂ ಸರಿಯಾಗಿದ್ದರೆ, ಒಳ್ಳೆಯವಳಾಗಿದ್ದರೆ ಮಗನಿಗೆ ನೋಡಪ್ಪ ಹೀಗೆ ಮಾಡಬೇಡ, ಹೀಗೆ ಮಾತಾಡಬೇಡ, ಒಳ್ಳೆಯದಲ್ಲ ಸೋಷಿಯಲ್ ಮೀಡಿಯಾದ ತಿಳುವಳಿಕೆ ಹೇಳುವಂತಹ ಕೆಲಸ ಮಾಡಬೇಕಾಗಿತ್ತು. ಹಾಗಾಗಿ ಅವಳ ಪಾತ್ರವೂ ಕೂಡ ಅರ್ಧದಷ್ಟು ಬರುತ್ತೆ ಅನ್ನೋದನ್ನು ನಾವು ನೇರವಾಗಿ ಹೇಳ್ತೀವಿ. ಕರಗದ ವಿಚಾರದಲ್ಲಿ ಮಾತ್ರ ಈ ಹಿಂದೂ ಧರ್ಮಕ್ಕೆ ಭಾಳ ದೊಡ್ಡ ಅಪಮಾನ, ಅವಮಾನ ಅಂತ ಹೇಳೇ ಹೇಳ್ತೀವಿ. ಇಂಥವ್ರಿಗೆ ಏನು ಮಾಡಬೇಕು ನೀವೇ ನಿರ್ಧರಿಸಿ. ನೋಡಿ ಸ್ನೇಹಿತರೆ, ಈಗ ತೋರಿಸ್ತಾ ಇದ್ದೀನಿ ನಿಮಗೆ varthur santhosh ಹುಚ್ಚುಚ್ಚಾಗಿ ಕರಗದ ವೇಷವನ್ನು ಧರಿಸ್ಕೊಂಡು ಮನೆಯಲ್ಲಿ ಕುಣಿತಾ ಇರುವಂತಹ ದೃಶ್ಯ. ಇದನ್ನು ಅವರ ತಾಯಿ ಮಂಜುಳಾ ಅವರೇ ಸೆರೆ ಹಿಡಿದಿದ್ದಾರೆ ಎನ್ನುವುದು ಖಚಿತ. ಯಾಕಂದರೆ ಮನೆಯಲ್ಲಿ ತಾಯಿ ಮಗ ಇಬ್ಬರೇ ಇರೋದು. ಹಾಗಾಗಿ ಅವರ ತಾಯಿನೇ ಸೆರೆ ಹಿಡಿದು ಫೇಸ್ಬುಕ್ ಹಾಕಿರುವಂಥದ್ದು ನಮ್ಮ ಖಚಿತ ಮಾಹಿತಿ ಲಭ್ಯವಾಗಿದೆ. ಸದ್ಯಕ್ಕೆ ಈ ವಿಡಿಯೋವನ್ನು ಗಮನಿಸಿ.